ಏಕವಚನ ಮಾನ ಮರ್ಯಾದೆ, ವುಮೆನ್ ಕಾರ್ಡ್ ಬೇಡ, ಅಶ್ವಿನಿಗೆ ಕಿಚ್ಚನ ಖಡಕ್ ಕ್ಲಾಸ್.
ಏಕವಚನ, ಏಕವಚನ, ಏಕವಚನ. ಅಶ್ವಿನಿ ಅವರೇ, ಈ ಮನೆಯಲ್ಲಿ ವುಮನ್ ಕಾರ್ಡ್ ಬೇಡ.
ಅಶ್ವಿನಿಯ ಹೈ ಡ್ರಾಮಕ್ಕೆ ಸುದೀಪ್ ಸಖತ್ ಪಂಚ್, ಕಟಕಟಿಯಲ್ಲಿ ಬೆವರಿಳಿಸಿದ ಬಾದ್ಶಾ.
ನಿಮಗೆ ಹೋಗಿ ಬನ್ನಿ ಅಂತ ಅನ್ಸ್ಕೊಬೇಕು ಅಂದ್ರೆ ಪ್ರತಿ ಚಿಕ್ಕ ಮಗುಗೂ ಹೋಗಿ ಬನ್ನಿ ಅನ್ನೋದ್ ಕಲೀರಿ.
ಗೌರವದ ಪಾಠ ಹೇಳುತ್ತಲೇ ಗುಮ್ಮಿದ ಕಿಚ್ಚ, ಇನ್ನು ಬೈಬೇಕಾಗಿತ್ತು ಎಂದ ಬಿಬಿಕೆ ಫ್ಯಾನ್ಸ್.
ಮಾತೆತ್ರೆ ಯಾವ ಹುಡುಗಿಗೂ ಹಿಂಗ್ ಮಾತಾಡ್ಬೇಡಿ. ಯಾರು ಏನ್ ಮಾತಾಡ್ತಾ ಇದಾರೆ ಇಲ್ಲಿ? ಯಾರ್ಯಾರು ಅಶ್ವಿನಿ ಅವ್ರ ಕೈಲಿ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕೂತಿದ್ದೀರಿ? ಹೆಣ್ಮಕ್ಳಲ್ಲಿ ಕೈ ಎತ್ರಿ. ಓ, ಇಷ್ಟೊಂದು ಕೈಗಳು. ಅಂಡ್
ಅಬ್ಬಬ್ಬಾ, ಬಿಗ್ ಬಾಸ್ ಮನೆಯಲ್ಲಿ ವಾರ ಪೂರ್ತಿ ನಡೆಯೋ ಹೈ ಡ್ರಾಮಾಗೆ ಹದ್ದಿನ ಕಣ್ಣಿಟ್ಟುಕೊಂಡು ಬಂದು ಕ್ಲಾಸ್ ತೆಗೆದುಕೊಳ್ಳೋದೇ ಈ ಕಿಚ್ಚ. ಕಿಚ್ಚ ಎಂಟ್ರಿ ಆದ್ರೆ ಸ್ಪರ್ಧಿಗಳು ತುಟಿಕ್ ಪಿಟಿಕ್ ಅನ್ನಂಗಿಲ್ಲ. ವಾರ ಪೂರ್ತಿ ಮನೆಯಲ್ಲಾದ ಕೆಲ ಮನಸ್ತಾಪ, ಜಗಳ, ಕಿರುಚಾಟದ ಘಟನೆ, ಡೈವರ್ಟಿಂಗ್ ಲೂಸ್ ಟಾಕ್ಸ್, ತಪ್ಪು ಸರಿ ತಿದ್ದಲು ವಾರದ ಕತೆ ಕಿಚ್ಚನ ಜೊತೆ ಅನ್ನೋ ಶನಿವಾರ ಸಂಚಿಕೆ ಸಖತ್ ಎಪಿಸೋಡ್ ಆಗಿರಲು ಕಿಚ್ಚ ಮೂಲ ಕಾರಣ. ಈ ಹಿಂದೆ ನಿಮ್ಮೆಲ್ಲ ಆಟಗಳನ್ನ ಮೈಕ್ರೋಸ್ಕೋಪ್ ಝೂಮ್ ಹಾಕಿ ನೋಡ್ತೀನಿ ಅನ್ನೋ ಕಿಚ್ಚನ ಹಳೆ ಮಾತು ಇಂದು ನಿಜವಾದಂತಿದೆ.
ಮಾತೆತ್ರೆ ಯಾವ ಹುಡುಗಿಗೂ ಹಿಂಗ್ ಮಾತಾಡ್ಬೇಡಿ. ಯಾರು ಏನ್ ಮಾತಾಡ್ತಾ ಇದಾರೆ ಇಲ್ಲಿ? ಯಾರ್ಯಾರು ಅಶ್ವಿನಿ ಅವ್ರ ಕೈಲಿ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕೂತಿದ್ದೀರಿ? ಹೆಣ್ಮಕ್ಳಲ್ಲಿ ಕೈ ಎತ್ರಿ. ಓ, ಇಷ್ಟೊಂದು ಕೈಗಳು.
ಹೌದು, ಇಂದು ವಾರದ ಕತೆ ಕಿಚ್ಚನ ಜೊತೆ ಪ್ರೊಮೋ ರಿಲೀಸ್ ಆಗಿದ್ದು ಮಾರ್ನಿಂಗ್ ಮಾರ್ನಿಂಗ್ ಬಿಬಿಕೆ ಫ್ಯಾನ್ಸ್ಗೆ ಸಖತ್ ಖುಷಿ ತಂದಿದೆ. ಏಕವಚನ ವಿಚಾರದಲ್ಲಿಯೇ ಈ ವಾರ ಮನೆಯಲ್ಲಿ ಸಾಕಷ್ಟು ಚರ್ಚೆಯಾಗಿದೆ. ಇನ್ನಿಲ್ಲದಂತೆ ಅಶ್ವಿನಿ ಗೌಡ ಖ್ಯಾತೆ ತೆಗೆದು ಜಗಳ ಆಡಿದ್ದಾರೆ. ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಾರ ಅಶ್ವಿನಿಗೆ ಕ್ಲಾಸ್ ಇದೆ ಅನ್ನೋ ಒಂದು ಅಂದಾಜು ಎಲ್ಲರಲ್ಲೂ ಇತ್ತು. ಆ ಪ್ರಕಾರವೇ ಕ್ಲಾಸ್ ಪಕ್ಕಾ ಫಿಕ್ಸ್ ಆಗಿದೆ. ಅದರ ಝಲಕ್ ಈಗ ಬಿಟ್ಟಿರೋ ಈ ದಿನದ ಪ್ರೋಮೋದಲ್ಲಿ ರಿವೀಲ್ ಆಗಿದೆ.
ಏಕವಚನ, ಏಕವಚನ, ಏಕವಚನ. ಅಶ್ವಿನಿ ಅವರೇ, ಈ ಮನೆಯಲ್ಲಿ ವುಮನ್ ಕಾರ್ಡ್ ಬೇಡ.
ಇನ್ನು ಕಿಚ್ಚ ಎಂಟ್ರಿ ಕೊಟ್ಟಾಗಿದೆ. ಏಕವಚನ, ಏಕವಚನ, ಏಕವಚನ ಎಂದು ಸುದೀಪ್ ಮಾತು ಶುರು ಮಾಡುವ ಮೂಲಕ ಪ್ರೋಮೋ ಕಟ್ ಆಗಿದೆ. ಅದಕ್ಕೆ ಅಶ್ವಿನಿ ಗೌಡ ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜೋವಧೆ ಮಾಡ್ಬೇಕೋ ಅಷ್ಟು ಮಾಡ್ತಿದ್ರು ಅಂತ ರಾಗ ಎಳೆಯುತ್ತಾರೆ. ಆಗ ಕೋಪಿಸಿಕೊಳ್ಳುವ ಕಿಚ್ಚ ಸುದೀಪ್, ನಿಮಗೆ ಹೋಗಿ ಬನ್ನಿ ಅನಿಸ್ಕೊಳ್ಬೇಕು ಅಂದ್ರೆ ನೀವು ಪ್ರತಿ ಚಿಕ್ಕ ಮಗುವಿಗೂ ಹೋಗಿ ಬನ್ನಿ ಅನ್ನೋದನ್ನ ಮೊದಲು ಕಲೀರಿ. ಮಾತು ಎತ್ತಿದ್ರೆ ಯಾವ ಹುಡುಗಿಗೂ ಏಕವಚನದಲ್ಲಿ ಮಾತನಾಡಬೇಡಿ ಅಂತಿರಲ್ಲ, ಯಾರು ಏನು ಮಾತನಾಡ್ತಿದ್ದಾರೆ ಇಲ್ಲಿ? ಯಾರ್ಯಾರು ಹೆಣ್ಮಕ್ಳು ಅಶ್ವಿನಿ ಗೌಡ ಕೈಗೆ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕೂತಿದ್ದೀರಿ ಇಲ್ಲಿ? ಕೈ ಮೇಲೆ ಎತ್ತಿ ನೋಡೋಣ ಅಂದಾಗ ಓ ಇಷ್ಟೊಂದು ಕೈಗಳು. ಅಂಡ್ ಅಶ್ವಿನಿ ಅವರೇ, ಈ ಮನೆಯಲ್ಲಿ ವುಮೆನ್ ಕಾರ್ಡ್ ಬೇಡ ಅಂತ ಸಖತ್ ತರಾಟೆ ತೆಗೆದುಕೊಂಡಿದ್ದಾರೆ.
ಏಕವಚನ, ಏಕವಚನ, ಏಕವಚನ. ಅಶ್ವಿನಿ ಅವರೇ, ಈ ಮನೆಯಲ್ಲಿ ವುಮನ್ ಕಾರ್ಡ್ ಬೇಡ. ಮಾತೆತ್ರೆ ಯಾವ ಹುಡುಗಿಗೂ ಹಿಂಗ್ ಮಾತಾಡ್ಬೇಡಿ. ಯಾರು ಏನ್ ಮಾತಾಡ್ತಾ ಇದಾರೆ ಇಲ್ಲಿ? ಯಾರ್ಯಾರು ಅಶ್ವಿನಿ ಅವ್ರ ಕೈಲಿ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕೂತಿದ್ದೀರಿ? ಹೆಣ್ಮಕ್ಳಲ್ಲಿ ಕೈ ಎತ್ರಿ. ಓ, ಇಷ್ಟೊಂದು ಕೈಗಳು.
ಒಟ್ನಲ್ಲಿ ತನಗೆ ಗೌರವ ಬಯಸುವ ವ್ಯಕ್ತಿ ತಾನು ಕೂಡ ಒಬ್ಬರಿಗೆ ಗೌರವಯುತವಾಗಿ ನಡೆದುಕೊಂಡ್ರೆ ಮಾತ್ರ ಅಲ್ವಾ ಆ ಗೌರವ ಸಿಗೋದು ಅನ್ನೋದನ್ನ ಕಿಚ್ಚ ಮನವರಿಕೆಯ ಪಾಠ ಮಾಡಿದಂತಿದೆ. ಕಿಚ್ಚನ ಪ್ರತಿ ಮಾತು ಕೇಳ್ತಿದ್ದ ಅಶ್ವಿನಿ ಫುಲ್ ಸೈಲೆಂಟ್ ಆಗಿದ್ದಾರೆ. ಇನ್ನುಳಿದಂತೆ ಹೆಂಗೆಲ್ಲ ಕಿಚ್ಚ ಖಡಕ್ ವಾರ್ನಿಂಗ್ ಕೊಟ್ಟಿರಬಹುದು ಎಂಬ ಕುತೂಹಲ ಎಲ್ಲರಲ್ಲೂ ಇದ್ದೇ ಇದೆ. ಅದಕ್ಕಾಗಿ ಇಂದಿನ ಸಂಚಿಕೆ ಪೂರ್ತಿಯಾಗಿ ಮಿಸ್ ಮಾಡದೆ ನೋಡಬೇಕು.
ನಿಮಗೆ ಹೋಗಿ ಬನ್ನಿ ಅಂತ ಅನ್ಸ್ಕೊಬೇಕು ಅಂದ್ರೆ ಪ್ರತಿ ಚಿಕ್ಕ ಮಗುಗೂ ಹೋಗಿ ಬನ್ನಿ ಅನ್ನೋದ್ ಕಲೀರಿ.
Entertainment bureau, Janashakti news, Bengaluru.